ಹಹ, ನೋಡಿ ನೋಡಿ, ನಮ್ಮ ತುಂಟ ಮಿಲೋ ಕೊಂಬೆಯ ಮೇಲೆ ಕೂತು ದ್ರಾಕ್ಷಿ ಕಳ್ಳನಂತೆ ತಿಂತಿದ್ದಾನೆ. ಏ ಟಿಕೋ, ಡ್ರಾಮಾ ರಾಣಿ, ಇಲ್ಲಿ ಬಾ, ನಿನಗೆ ಒಂದು ಕಿಲಾಡಿ ತಮಾಷೆ ತೋರಿಸ್ತೀನಿ.
ಹೇಳಪ್ಪ ಕಪಿರಾಯ, ಏನೋ ಡ್ರಾಮಾ ಗಿಮಾ ಅಂದಂಗ ಆಯ್ತು, ಏನನ್ನ ಗೇಲಿ ಮಾಡ್ತಿದ್ದೀಯಾ? ಹ್ಞೂ, ಮತ್ತೆ ಪ್ರತಿ ಸಾರಿ ಬಣ್ಣ ಬದಲಾಯಿಸಿ ಡ್ರಾಮಾನೇ ಮಾಡ್ತಾ ಇರುತ್ತೀಯ, ಅದಕ್ಕೆ ಅಂದೆ. ನಾನೇನು ಬಣ್ಣ ಬದಲಾಯಿಸುವ ಡ್ರಾಮಾ ರಾಣಿಯಲ್ಲ, ನನಗೆ ಎಲ್ಲರೂ ಚಮತ್ಕಾರಿ ಗಿಣಿ ಅಂತಾರೆ.
ಓಹೋ, ಹಾಗಿದ್ರೆ ಚಮತ್ಕಾರಿ ನೀನಾ ನಾನಾ? ನೋಡೋಣ, ನಾನು ನಿನ್ನ ಮೇಲಿಗೆ ದ್ರಾಕ್ಷಿ ಮಳೆಯನ್ನೇ ಬರಸ್ತೀನಿ ನೋಡ್ತೀಯಾ? ನೀನೇನು ನನ್ನ ತರ ಚಮತ್ಕಾರಿನ ದ್ರಾಕ್ಷಿ ಮಳೆ ಬರಸೋಕೆ? ಹಿ ಹಾ ಹಾ, ಆಯ್ತು ನೋಡು. ಏ ಟೀಕೋ, ಸಾಕು ಸಾಕು, ಹೂನಪ್ಪ ನೀನೇ ಚಮತ್ಕಾರಿ, ಸಾಕ್ ಮಾಡಿನ್ನ. ಆಹಾ, ನೋಡಿ, ಮುಂಜಾನೆ ಬೆಳಕು ಎಷ್ಟು ಮೃದುವಾಗಿದೆ. ಈ ಬೆಳಗಿನ ಗಾಳಿ, ಈ ಪಕ್ಷಿಗಳ ಚಿಲಿಪಿಲಿ ಎಷ್ಟು ಚೆನ್ನಾಗಿದೆ. ಓಹೋ, ಕಾಡು ಸಖತ್ ಸುಂದರವಾಗಿದೆಯಲ್ಲ. ಏನು ಇಂದು ಸೂರ್ಯ ಪಶ್ಚಿಮಕ್ಕೆ ಬಂದಿದೆಯಾ? ಇಬ್ಬರು ಖುಷಿಯಿಂದ ನಗುತ್ತಿದ್ದೀರಾ? ಬಾ ಎಲಿ, ನೀನೊಬ್ಬಳೇ ಕಮ್ಮಿ ಇದ್ದೆ, ನಾನು ಟಿಕೋನ ಗೇಲಿ ಮಾಡ್ತಾ ಇದ್ದೆ. ನೋಡು ಎಲಿ, ಈ ಮಿಲೋ ನನ್ನನ್ನ ಬರೀ ಚುಡಾಯಿಸ್ತಾ ಇರುತ್ತಾನೆ, ನೀನಾದರೂ ಹೇಳು ಸ್ವಲ್ಪ. ಮಿಲೋ, ಸ್ವಲ್ಪ ಗೇಲಿ ಸರಿಯಾದರೆ ಸರಿ, ಆದರೆ ಪದೇ ಪದೇ ಸರಿಯಲ್ಲ. ನಾನು ತಾತನಿಗೆ ಹೇಳ್ತೀನಿ ನೋಡು. ಆಯ್ತಮ್ಮ ತಾಯಿ, ತಾತನ ಮುಂದೆ ಎಲ್ಲ ಹೇಳ್ಬೇಡ, ನಂದೇ ತಪ್ಪಾಯಿತು. ಇನ್ನು ಮುಂದೆ ಜಾಸ್ತಿ ಗೇಲಿ ಮಾಡಲ್ಲ, ನನ್ನನ್ನು ಕ್ಷಮಿಸು ಮಹಾರಾಣಿ. ಓಹೋ, ಇದಕ್ಕೇನು ಕಮ್ಮಿ ಇಲ್ಲ, ನೀನು ಬರೀ ಡ್ರಾಮಾ ಮಾಡೋದೆ. ಆಯ್ತು ಬನ್ನಿ, ಎಲ್ಲರೂ ಒಟ್ಟಿಗೆ ನದಿಗೆ ಹೋಗೋಣ, ಹಾಡ ಹಾಡೋಣ, ಮಸ್ತಿ ಮಾಡೋಣ.
ಮುಂಜಾನೆ ಬಂತು ಹೊಸ ಬೆಳಕು, ಮಿಲೋ ಟಿಕೋ ಎಲಿ ನಗುತ್ತಾ ಏಳಕು. ಹಕ್ಕಿಗಳ ಕೂಗು, ಗಾಳಿಯ ತಂಗಾಳಿ, ಸ್ನೇಹದ ಜೊತೆ ಶುರುವಾಯ್ತು ದಿನದ ಕತೆ ಬಾಳಿ. ಜಂಗಲ್‌ಟೂನ್ಸ್ ಮೋಜಿನ ಹಡಗು, ಎಲ್ಲರೂ ಸೇರಿ ಆಟದ ದಾರಿ. ಬೆಳಗಿನ ಸೂರ್ಯ ಕಿರಣದ ಹೊಳಪಲ್ಲಿ, ನದಿಯ ತೀರದಲ್ಲಿ ಆಟದ ಕಲರವಲ್ಲಿ. ಮಿಲೋ ಕುಣಿಯುತ್ತ ಟಿಕೋ ಹಾಡುತ್ತಾ, ಎಲಿ ಜಲದಲ್ಲಿ ಚಪ್ಪಾಳೆ ಹೊಡೆಯುತ್ತಾ. ಜಂಗಲ್‌ಟೂನ್ಸ್ ಖುಷಿಯ ನದಿಯಲ್ಲಿ ದೋಸ್ತಿಯ ಆಟ ಸದಾ ಹರಿಯಲಿ. ಜಂಗಲ್‌ಟೂನ್ಸ್ ಖುಷಿಯ ನದಿಯಲ್ಲಿ ದೋಸ್ತಿಯ ಆಟ ಸದಾ ಹರಿಯಲಿ. ಜಂಗಲ್‌ಟೂನ್ಸ್ ಖುಷಿಯ ನದಿಯಲ್ಲಿ ದೋಸ್ತಿಯ ಆಟ ಸದಾ ಹರಿಯಲಿ.